ಬರೀ ಹದಿನಾರು ಸಾವಿರ ರೂಪಾಯಿಗೆ ನಾನು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲಲ್ಲಿ ನಾನು ನಿಮಗೆ ಜುಪಿಟರ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಬರೀ ನಲವತ್ತ ಐದು ಸಾವಿರ ರೂಪಾಯಿಗೆ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಮಾಡಲ್ ನಿಮಗೆ ಇಲ್ಲಿ ಆಕ್ಸೆಸ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಬರೀ ಮೂವತ್ತ ಮೂರು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಆಕ್ಟಿವಾ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹನ್ನೆರಡು ಮಾಡಲ್ ಪ್ಯಾಷನ್ ಪ್ರೋ ವೆಹಿಕಲನ್ನು ನಾನು ನಿಮಗೆ ಬರೀ ಇಪ್ಪತ್ತ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಅಲ್ಲಿ ಎರಡು ಸಾವಿರದ ಹದಿನಾರು ಮಾಡಲ್ ಪ್ಯಾಷನ್ ಪ್ರೋವನ್ನು ನಿಮಗೆ ಬರೀ ಮೂವತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಇವತ್ತು ಕೆಲವೊಂದು ಗಾಡಿಯನ್ನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರ್, ಇದು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರ್, ಸಿಂಗಲ್ ಓನರ್ ಜುಪಿಟರ್. ಇದು ನಿಮಗೆ ಇಂಜಿನ್ ಕೆಲಸ ಇದೆ, ಬಾಡ್ಲೈನ್ ಪರವಾಗಿಲ್ಲ. ಮತ್ತು ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ಅಲ್ವಾ, ಓನರ್ ಸಿಂಗಲ್ ಸೆಕೆಂಡ್ ಹ್ಯಾಂಡ್ ಇರಬೇಕು. ಇದು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರ್, ಇಂಜಿನ್ ಕೆಲಸ ಇದೆ, ಇಂಜಿನ್ ಕೆಲಸ ನೀವು ಮಾಡ್ಕೊಳ್ಳಿ. ನಾನು ನಿಮಗೆ ಇದನ್ನು ಬರೀ ಹದಿನಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರಿಗೆ ಮೂವತ್ತು ಮೂವತ್ತೈದು ಸಾವಿರ ಮಾರ್ಕೆಟ್ ರೇಟ್ ಇದೆ. ನಿಮಗೊಂದು ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಹಾಕಿದ್ರೆ ಎಷ್ಟು ಬಿದ್ದು ಬಿಡುತ್ತೆ, ಇವೆಲ್ಲ ಯೋಚನೆ ಮಾಡಿಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ಬೇಡ, ನಿಮ್ಮ ಇಷ್ಟ. ಎಲ್ಲಾನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ಇಂಜಿನ್ ಕೆಲಸ ಮಾಡ್ಕೊಂಡ್ರೆ ಮುಗೀತು, ಬೇರೆ ಏನಿಲ್ಲ. ಎರಡು ಸಾವಿರದ ಹದಿನಾರು ಮಾಡಲ್ ಜುಪಿಟರನ್ನು ನಾನು ನಿಮಗೆ ಬರೀ ಹದಿನಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಜುಪಿಟರ್ ಅನ್ನು ತೋರಿಸಿ. ಮೊದಲನೇ ಥರ ನಿಧಾನಕ್ಕೆ ತೋರಿಸಲಿಕ್ಕೆ ಸಮಯ ಇಲ್ಲದ ಕಾರಣ ಸ್ಪೀಡ್ ಸ್ಪೀಡ್ ವಿಡಿಯೋ ಮಾಡ್ತಿದ್ದೇನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ದಿನಗಳಿಂದ ನಾನು ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಆ್ಯಕ್ಚುಲಿ ನಾನು ಬ್ಯುಸಿ ಇದ್ದ ಕಾರಣ. ಯಾರು ಕೂಡ ಏನು ಅನ್ಕೋಬೇಡಿ. ಇನ್ನು ಮುಂದಕ್ಕೆ ಸಾಧ್ಯವಾದಷ್ಟು ಕೆಲವೊಂದು ವಿಡಿಯೋಗಳು ಹಾಕಬೇಕು, ಎಷ್ಟು ಕಷ್ಟ ಆದರೂ ಹಾಕಬೇಕಂತ ಪ್ಲಾನಿಂಗ್ ಮಾಡಿದ್ದೇನೆ. ಯಾಕೆಂದರೆ ಸಿಕ್ಕಾಪಟ್ಟೆ ಕಮೆಂಟು ಹಾಕ್ತಾರೆ, ಕಾಲ್ ಮಾಡಿ ಕೇಳ್ತಾರೆ ಸ್ಟಾಕ್ ವಿಡಿಯೋ ಹಾಕಿ ಅಂತ. ಹಾಗೆ ಇವತ್ತು ಟೈಮ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಜುಪಿಟರ್ ನೋಡ್ಬೋದು, ಹದಿನಾರು ಮಾಡಲ್, ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲನ್ನು ಹದಿನಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು model single owner Suzuki Access ವೆಹಿಕಲನ್ನು ನಾನು ನಿಮಗೆ ಬರೀ ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಸುಜುಕಿ ಆಕ್ಸೆಸ್ ಅಂತ ತೋರಿಸಿ. ನಿಮಗೆ ಇದು ಆಕ್ಸೆಸ್ ರೀಪೈಂಟ್ ಆಯಿತಾ, ರೀಪೈಂಟ್ ಆದರೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಶೋರೂಮಲ್ಲಿ ಪೈಂಟ್ ಮಾಡಿದ ಥರ ಆಗಿದೆ, ಸ್ಟ್ಯಾಂಡರ್ಡ್ ಐಕ ಅಂತ ಇದೆ, ಕ್ಲೀನ್ ಇದೆ ನೋಡಿ. ಮ್ಯಾಗ್ವಿಲ್ ಡಿಸ್ಕ್ ಬ್ರೇಕ್. ಇದು ನಾನು ನಿಮಗೆ ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು model vehicle, single owner ವೆಹಿಕಲನ್ನು ನಾನು ನಿಮಗೆ ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೆಂಟು ಮಾಡಲ್ ಹೋಂಡಾ ಆ್ಯಕ್ಟಿವನ್ನು ನಾನು ನಿಮಗೆ ಬರೀ ಮೂವತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೆಂಟು ಮಾಡಲ್ ಹೋಂಡಾ ಆ್ಯಕ್ಟಿವ್ ನಾನು ನಿಮಗೆ ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಇದೆ, ಇಲ್ಲಿ ಸ್ವಲ್ಪ ನೋಡಿ ಇದೊಂದು ಬ್ಲ್ಯಾಕ್ ಕಲರ್ ಹಾಕಿದ್ದಾರೆ, ಗ್ರೇ ಕಲರ್ ಹಾಕೋಬೇಕು. ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಇದೆ. ಇಂಜಿನ್ ತುಂಬ ಚೆನ್ನಾಗಿದೆ, self connection vehicle, digital meter vehicle. ಎರಡು ಸಾವಿರದ ಹದಿನೆಂಟು ಮಾಡಲ್ ವೆಹಿಕಲ್ ನಾನು ನಿಮಗೆ ಬರೀ ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ತೋರಿಸಿ ನೋಡಿ, ನಿಮಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟಲ್ಲಿ ಇರುತ್ತೆ, ಮತ್ತು ಮೇಜರ್ ಕೆಲಸ ಇದ್ದರೆ ನಾನು ನಿಮಗೆ ಹೇಳ್ತೇನೆ, ಓಕೆವಾ. ಮೀನ್ ಇಂಜಿನ್, ಗೇರ್ ಬಾಕ್ಸ್ ಈ ಥರ ಇದ್ದರೆ ಹೇಳ್ತೇನೆ. ಮತ್ತು ಸಣ್ಣ ಪುಟ್ಟೆಲ್ಲ ಸ್ಕ್ರಾಚಸ್ ಇದ್ರೆಲ್ಲ ಎಲ್ಲ ದೊಡ್ಡದಲ್ಲ, ನಿಮ್ಗೆ ಗೊತ್ತಲ್ಲ. ಇದು ನಿಮಗೆ ಫೈವ್ ಜಿ ವೆಹಿಕಲ್. ಇದು ನಿಮಗೆ ಎರಡು ಸಾವಿರದ ಹದಿನೇಳು ಮಾಡಲ್ ಆಕ್ಸೆಸ್, ಎರಡು ಸಾವಿರದ ಹದಿನೇಳು ಮಾಡಲ್ ಆಕ್ಸೆಸ್ ತುಂಬ ಚೆನ್ನಾಗಿದೆ. ಇದು ನಿಮಗೆ ಒಂದು ಮೂವತ್ತೆಂಟು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು model C T one ten, C T one ten carburettor B S four vehicle, ಎರಡು ಸಾವಿರದ ಇಪ್ಪತ್ತ ಎರಡು ಮಾಡಲ್ ವೆಹಿಕಲ್. ಇದು ನಿಮಗೆ ಗಾಡಿ ಬಗ್ಗೆ, ಇಂಜಿನ್ ಬಗ್ಗೆ, ಇದು ನಿಮಗೆ ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ಈ ಗಾಡಿ ಬಗ್ಗೆ ಮಾತಾಡಂಗೇ ಇಲ್ಲ. ಶೋರೂಮ್ ಪೀಸ್ ಥರ ಇದೆ ನೋಡಲಿಕ್ಕೆ, ನೋಡಲಿಕ್ಕೆ ಶೋರೂಮ್ ಪೀಸ್ ಥರ ಇದೆ. ನಿಮಗೆ ಇದು ಕಿಲೋಮೀಟ್ರು ನಿಮಗೆ ಏನೋ ಒಂದು ಇಪ್ಪತ್ತು ಮೂವತ್ತು ಸಾವಿರ ಓಡಿರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಾಡಿ ಲೈನ್ ಆಗಿರ್ಬೋದು, ಕಂಡೀಷನ್ ಆಗಿರ್ಬೋದು, ನೋಡಲಿಕ್ಕೆ ಒಂದು ಲುಕ್ ಆಗಿದೆ, ಅಟ್ರಾಕ್ಷನ್ ಆಗಿದೆ, ಹೊಸ ಗಾಡಿ ಥರ ಇದೆ ಅಂತ ಹೇಳ್ಬೋದು. ಏನಿದೆ, ಒಂದು ನಲವತ್ತ ಮೂರು ಸಾವಿರ ರೂಪಾಯಿ ಕೊಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ವೆಹಿಕಲನ್ನು ನಲವತ್ತ ಮೂರು ಸಾವಿರ ರೂಪಾಯಿ ಕೊಡ್ಬೋದು. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಈ ವೆಹಿಕಲನ್ನು ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಎರಡು ಸಾವಿರದ ಹನ್ನೆರಡು ಮಾಡಲ್ ಯೂನಿಕಾರ್ನ್ ಇದೆ. ಹಿಂದ್ಗಡೆ ಟೈರ್ ಹೊಸತ್ತು. ಹಿಂದ್ಗಡೆ ಟೈರ್ ಹಾಕಿಬಿಟ್ಟು ಒಂದು ಹತ್ತು ಇಪ್ಪತ್ತು ಕಿಲೋಮೀಟರ್ ಓಡಲಿಲ್ಲ, ಹೊಸ ಟೈರ್ ಹಿಂದ್ಗಡೆ. ಎರಡು ಸಾವಿರದ ಹನ್ನೆರಡು ಮಾಡಲ್ ಯೂನಿಕಾರ್ನ್, ಇದನ್ನು ನಿಮಗೊಂದು ಇಪ್ಪತ್ತ ಏಳು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡಿ, ಎರಡು ಸಾವಿರದ ಹದಿನಾರು ಮಾಡೆಲ್, ಎರಡು ಸಾವಿರದ ಹದಿನಾರು ಮಾಡೆಲ್ ನಿಮಗೆ ಸಿಂಗಲ್ ಓನರ್ ಪಲ್ಸರ್. ಎರಡು ಸಾವಿರದ ಹದಿನಾರು ಮಾಡೆಲ್ ಸಿಂಗಲ್ ಓನರ್ ಪಲ್ಸರ್, ಇದನ್ನು ನಾನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹೌದಾ ಅಲ್ವಾ ಅಂತ ಲೈಟ್ ಬೋರ್ವಿಕ್ ಇದೆ. ಹೌದಲ್ಲ, ಇಂಜಿನ್ ಕೆಲಸ ಅಲ್ಲ, ಬೋರ್ ಕೆಲಸ, ಆಫ್ ಇಂಜಿನ್ ಅಂತ ಎಲ್ಲ ಹೇಳ್ತಾರೆ. ನಿಮಗೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಕೂಡ ಮಾಡಲಿಕ್ಕೆ ಆಗ್ತದೆ. ಲೈಟ್ ಬೋರ್ ವೀಕ್ ಇದೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ನಲವತ್ತು ನಲವತ್ತೈದು ಸಾವಿರ ಮಾರ್ಕೆಟ್ ರೇಟ್ ಇದೆ. ನಾನು ನಿಮಗೆ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ಗಾಡಿಗೆ ಏನಿದೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಆದರೂ ಆ್ಯಕ್ಚುಲಿ ನಾನು ಹೇಳಬೇಕಿತ್ತು ಈ ಕಂಡೀಷನ್ಗೆ ನಲವತ್ತೈದು ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಇದೆ. ಆದರೂ ನಾನು ನಿಮಗೆ ಆಫರ್ ಆಗಿ ಬರೀ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ವೆಹಿಕಲ್ ನಿಮಗೆ ನೋಡ್ಬೋದು. ನೋಡಿ, ನಿಮಗೆ ಪಲ್ಸರ್ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಎರಡು ಟೈರ್ಗಳು ಪರವಾಗಿಲ್ಲ. Disc brake, running condition vehicle, display ಕೂಡ ವರ್ಕಿಂಗ್ ಇದೆ. ಮತ್ತು ಹಾಗೆ ನಿಮಗೆ ಇಲ್ಲಿ ನೋಡಿ, ಎರಡು ಸಾವಿರದ ಹನ್ನೆರಡು ಮಾಡಲು ಪ್ಯಾಷನ್ ಪ್ರೋವನ್ನು ನಿಮಗೆ ಇಪ್ಪತ್ತ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಅಪಾಚಿ ಇದೆ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಅಪಾಚಿ ಇದೆ. ಇದು ನಿಮಗೆ ಬ್ಯಾಟ್ರಿ ಸ್ವಲ್ಪ ಡೌನ್ ಇರಬೇಕು. ಒಮ್ಮೊಮ್ಮೆ ಸ್ವಲ್ಪ ಆಗ್ತದೆ, ಒಮ್ಮೊಮ್ಮೆ ಸ್ವಲ್ಪ ಆಗಲ್ಲ. ಮೋಸ್ಟ್ಲಿ ಚಾರ್ಜ್ ಇಟ್ಟರೆಲ್ಲ ಒಂದು ಸರ್ವಿಸ್ ಮಾಡಿದರೆ ಸ್ವಲ್ಪ ಆಗ್ಬೋದು. ಬ್ಯಾಟ್ರಿ ಬ್ಯಾಟ್ರಿ ಬಗ್ಗೆ ಹೇಳ್ತಾ ಇದ್ದೇನೆ. ಡಿಸ್ಕ್ ಬ್ರೇಕ್ ವೆಹಿಕಲ್ ನೋಡಿ, ಇಲ್ಲೊಂದು ಇಂಡಿಕೇಟರ್ ಹಾಕೋಬೇಕು, ಇದು ಕಟ್ಟಾಗಿದೆ. ಮತ್ತು ಒಟ್ಟಿನಲ್ಲಿ ಬಾಡಿ ಲೈನ್ ಸ್ವಲ್ಪ ಒಂದು ಪಾಲಿಶ್ ಎಲ್ಲ ಮಾಡ್ಕೋಬೇಕು. ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಡಿಸ್ಪ್ಲೇ ಎಲ್ಲ ವರ್ಕಿಂಗ್ ಇದೆ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಅಪಾಚಿಯನ್ನು ನಾನು ನಿಮಗೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಅಪಾಚಿಯನ್ನು ನಾನು ನಿಮಗೆ ಬರೀ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಅಲ್ಲೊಂದು ಸ್ಪ್ಲೆಂಡರ್ ಕೂಡ ಇದೆ ನಿಮಗೆ, ಹದಿಮೂರು ಹದಿನಾಲ್ಕು ಮಾಡಲು. ಅದು ನಿಮಗೆ ಒಂದು ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ಬೋದು. ಆ ಸ್ಪ್ಲೆಂಡರ್ ಸ್ವಲ್ಪ ಇಲ್ಲಿಂದ ತೋರಿಸಿ, ಇಲ್ಲಿಂದ ತೋರಿಸಿ ಸಾಕು. ಅದು ನೋಡಿ, ಸ್ಪ್ಲೆಂಡರ್ ಕಾಣ್ತಾ ಉಂಟಲ್ಲ, ಸ್ಪ್ಲೆಂಡರ್ ಪ್ರೋ ಮ್ಯಾಗ್ವಿಲ್, ಅದು ನಿಮಗೆ ಒಂದು ಮೂವತ್ತ ಎರಡು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡಿ, ಎರಡು ಸಾವಿರದ ಹದಿನಾರು ಮಾಡಲ್ ಪ್ಯಾಷನ್ ಪ್ರೋ ಇದೆ. ಎರಡು ಸಾವಿರದ ಹದಿನಾರು ಮಾಡಲ್ ಪ್ಯಾಷನ್ ಪ್ರೋ ಇದೆ. ಇದು ನಿಮಗೆ ಒಂದು ಏನಿದ್ರು ಒಂದು ಮೂವತ್ತ ಮೂರು ಸಾವಿರ ರೂಪಾಯಿ ಕೊಡ್ಬೋದು. ಸಿಂಗಲ್ ಓನರ್ ವೆಹಿಕಲ್, ಅಟ್ರಾಕ್ಷನ್ ಗಾಡಿ. ನಿಮಗೆ ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂಚೂರು ಸ್ಕ್ರಾಚಸ್ ಇಲ್ಲ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ, ಹೆಚ್ಚಿನ ಡೀಟೇಲ್ಗಾಗಿ ಕರೆ ಮಾಡಿ, ನಿಮಗೆ ಡೀಟೇಲನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ತುಂಬ ಜನಗಳು ತುಂಬ ದಿನದಿಂದ ಮೆಸೇಜ್ ಮಾಡುವ ಕಾರಣ ಇವತ್ತೊಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ವಿಡಿಯೋ ಮಾಡಿದರೆ ತುಂಬ ಕಸ್ಟಮರ್ ರೀ, ತುಂಬ ಕಸ್ಟಮರ್ ರೀ, ತುಂಬ ಕಸ್ಟಮರ್ ರೀ. ಏನು ಮಾಡೋಣ, ಏನು ಮಾಡೋಣ? ಯಾವ ಯಾವ ಜಿಲ್ಲೆಯಿಂದ, ಅದರ ಸ್ಟೇಟ್ನಿಂದನೂ ಬರ್ತಾಯಿದ್ರೆ ಹೀಗೆ ಈಗ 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 ತಮಿಳ್ನಾಡು, ಗೋವಾ, ಆಂಧ್ರ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹೋಗಲಿ ಅಂತ ನಾನು ವೀಡೆಲ್ಲ ಸ್ವಲ್ಪ ಸ್ಲೋ ಮಾಡಿದ್ದೆ. ಆದರೂ ಪಾಪ ನಮ್ಮ ಊರವರು, ಫ್ರೆಂಡ್ಸ್ಗಳು, ಅಭಿಮಾನಿಗಳೆಲ್ಲ ಕಾಲ್ ಮಾಡಿಬಿಟ್ಟು ಸರ್ ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಕಾಲ್ ಮಾಡಿ. ಅದಕ್ಕೋಸ್ಕರ ಇವತ್ತು ಕೆಲವೊಂದು ಸ್ಟಾಕನ್ನು ಇವತ್ತು ಅಪ್ಲೋಡ್ ಮಾಡ್ತಿದ್ದೇನೆ. ಹಾಗೆ ಈ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕರೆ ಮಾಡ್ಕೊಳ್ಳಿ, ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಇದೇ ಥರ ನಿಮಗೆ ಎಲ್ಲ ನನ್ನ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನೆಲ್ಲ ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗೋದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ನನ್ನಿಂದ ಸಾಧ್ಯವಾದಷ್ಟು ಎಷ್ಟೊಂದು ಕಡಿಮೆ ರೇಟಲ್ಲಿ ಗಾಡಿ ಕೊಡ್ತಾ ಇದ್ದೇನೆ ನಿಮಗೆ. ಎರಡು ಸಾವಿರದ ಹದಿನೆಂಟು ಮಾಡಲ್ ಆಕ್ಸೆಸ್ಗೆ ಮೊನ್ನೆ ನಮ್ಮ ಅಭಿಮಾನಿ ಒಬ್ಬರು ನಾನು ಕಾಲ್ ಮಾಡಿದ್ದೆ ಬಿಜಾಪುರದಲ್ಲಿ, ಅರವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳಿದ್ರಂತ. ಪಾಪ ಪಾಪ ನೀವು ಬೇಜಾರು ಮಾಡ್ಕೊಳ್ಳಿ, ಬಿಜಾಪುರ ಹೆಸರು ಹೇಳಿದಂತ. ಬಟ್ ಕೆಲವೊಂದು ಜಿಲ್ಲೆಯಲ್ಲಿ ಮಾರ್ಕೆಟ್ ಇದೆ, ಅಂಥದ್ರಲ್ಲಿ ಇಪ್ಪತ್ತು ಮಾಡಲು ನಿಮಗೆ ಮ್ಯಾಗ್ವಿಲ್ ವೆಹಿಕಲನ್ನು ಒಂದು ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ಅಂದರೆ ನೀವೇ ಯೋಚನೆ ಮಾಡ್ಕೋಬೇಕು, ನೀವೇ ಯೋಚನೆ ಮಾಡ್ಕೋಬೇಕು, ನೀವೇ ಯೋಚನೆ ಮಾಡ್ಕೋಬೇಕು. ನಮ್ಮ ಎಲ್ಲ ವೀಡಿಯೋಗಳು ಕೂಡ ಇದೆ, ನೀವು ಒಮ್ಮೆ ಸರ್ಚ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.